ಹೋರಾಟ.
ಹೋರಾಟ.
ಯಾತಕ್ಕಾಗಿ ಹೋರಾಟ?
ರೋಡಿಗಾಗಿ ಹೋರಾಟ.
ಜನಪ್ರತಿನಿಧಿಗಳಿಗೆ ಸುಳ್ಳು ಭರವಸೆಗೆ
ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ?
ರೋಡಿಗಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಸಿಗುವವರೆಗೆ ಹೋರಾಟ.
ಜನಪ್ರತಿನಿಧಿಗಳಿಗೆ ಸುಳ್ಳು ಭರವಸೆಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಎಲ್ಲಿಯವರೆಗೆ ಹೋರಾಟ?
ಸಿಗುವವರೆಗೆ ಹೋರಾಟ.
ಧಿಕ್ಕಾರ, ಧಿಕ್ಕಾರ.
ಬೈಂದೂರು ತಾಲೂಕಿನ ಬಿಜೂರು ಗ್ರಾಮ ವ್ಯಾಪ್ತಿಯ ಕೋಡ್ಯಾಡಿ ರಸ್ತೆಯ ಅವ್ಯವಸ್ಥೆಯ ವಿರುದ್ಧ ಸ್ಥಳೀಯ ಗ್ರಾಮಸ್ಥರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ತಮ್ಮ ಮೂಲಭೂತವಾದ ಅಗತ್ಯಗಳನ್ನು ಒದಗಿಸುವಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ವಿಫಲವಾಗಿರುವ ಕುರಿತು ಮತದಾನ ಬಹಿಷ್ಕರಿಸುವುದಾಗಿ ಹೇಳಿದ್ದಾರೆ. ಹಲವು ದಶಕಗಳಿಂದ ಹೊಂಡಗಳಿಂದ ಕೂಡಿದ ರಸ್ತೆಯಲ್ಲಿ ಸಂಚರಿಸಲಾಗದೆ ನಿತ್ಯ ತೊಂದರೆ ಅನುಭವಿಸುತ್ತಿರುವ ಗ್ರಾಮಸ್ಥರ ಆಕ್ರೋಶ ಕೂಗು ಅರಣ್ಯ ರೋದನವಾಗಿದೆ. ಶಾಲಾ ಮಕ್ಕಳು, ಹೆಂಗಸರು, ಗರ್ಭಿಣಿಯರು, ವಾಹನ ಚಾಲಕರು ತಿರುಗಾಡುವುದೇ ಈ ರಸ್ತೆಯಲ್ಲಿ ದುಸ್ಸಾಹಸವಾಗಿದೆ. ಇನ್ನು ಡಾಂಬಾರು ಕಾಣದ ಈ ರಸ್ತೆಯನ್ನ ನಿರ್ಮಿಸಿಕೊಡುವಂತೆ ಸ್ಥಳೀಯ ಗ್ರಾಮ ಪಂಚಾಯತ್ ಹಾಗೂ ಚುನಾಯಿತ ಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ನೀಡಿದರೂ ಪ್ರಯೋಜನವಾಗಿಲ್ಲ. ಅಲ್ಲದೆ ಇದೇ ಊರಿನವರಾದ ಸ್ಥಳೀಯ ಶಾಸಕರು ತಮ್ಮ ಸಮಸ್ಯೆಗೆ ಸ್ಪಂದಿಸಿಲ್ಲ ಎಂಬ ಬೇಸರ ಅಲ್ಲಿಯ ಜನರನ್ನ ಕಾಡುತ್ತಿದೆ. ಶಾಸಕ ಗಂಟಿಹೊಳೆಯವರು ಇನ್ನಾದರೂ ಸ್ಥಳಕ್ಕೆ ಭೇಟಿ ನೀಡಿ ಜನರನ್ನ ಸಂತೈಸಬೇಕಾಗಿದೆ. ಆಡಳಿತ ಪಕ್ಷ ಎಚ್ಚೆತ್ತುಕೊಳ್ಳಬೇಕಾಗಿದೆ.
ತಾಲೂಕಿನ ಬಿಜೂರು ಗ್ರಾಮದ ಕೋಟೆಹಾಡಿ ಎಂಬಲ್ಲಿಯ ಈ ಪಂಚಾಯತ್, ಗ್ರಾಮ ಪಂಚಾಯತ್ ಬಿಜೂರಿನಿಂದ ಕೋಟೆಹಾಡಿಗೆ ಬರುವ ರೋಡು ಸಾಧಾರಣ ರೋಡಾಗಿ ಸಾಧಾರಣ 40-50 ವರ್ಷ ಆಗಿದೆ. ಅದರಿಂದ ಈಚೆಗೆ ಒಂದು ಸಾರಿ ಒಂದು 20 ವರ್ಷದಿಂದ ಒಂದು ಬೋರ್ಡ್ರಸ್ ಹಾಕಿ ಒಂದು ತೇಪೆಯನ್ನು ಹಾಕಿದ್ದಾರೆ. ಆ 20 ವರ್ಷದಿಂದ ಈಚೆಗೆ ನಮ್ಮ ಬೇಡಿಕೆ ಎಷ್ಟೇ ಹೇಳಿದರು, ಮನವಿ ಕೊಟ್ಟಿದ್ದರು, ಇವರು ಇಲ್ಲಿ ಏನೋ ಜನಪ್ರತಿನಿಧಿಗಳಾಗಲಿ, ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ ಯಾವುದೇ ಸ್ಪಂದನೆ ಕೊಡದೇ ಇರುವ ಕಾರಣ ನಾವು ಈಗ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಹೊರಟಿದ್ದೇವೆ. ನಮಗೆ ಪ್ರತಿ ಇಲೆಕ್ಷನ್ನಲ್ಲಿ MLA election ಆಗ್ಬೋದು, MP election ಆಗ್ಬೋದು, ಗ್ರಾಮ ಪಂಚಾಯತ್ ಇಲೆಕ್ಷನ್ ಆಗ್ಬೋದು, ತಾಲೂಕ್ ಪಂಚಾಯತ್ ಇಲೆಕ್ಷನ್ ಆಗ್ಬೋದು, ಜನಪ್ರತಿನಿಧಿಗಳು ಬಂದು ಆಶ್ವಾಸನೆ ಕೊಡ್ತಾರೆ, ಅಷ್ಟು ಫಂಡ್ ಇಟ್ಟಿದ್ದೇವೆ, ಇಷ್ಟು ಫಂಡ್ ಇಟ್ಟಿದ್ದೇವೆ, ಇಲೆಕ್ಷನ್ ಮುಗಿದು ಕೂಡಲೇ ಕೊಡ್ತೇವೆ, ಇಲೆಕ್ಷನ್ ಮುಗಿದು ಕೂಡಲೇ ನಿಮ್ಮ ರೋಡ್ ಸರಿ ಆಗ್ತದೆ, ಇಷ್ಟೇ ಹೇಳುವುದಲ್ಲದೆ 20 ವರ್ಷದಿಂದ ಯಾವುದೇ ಈಗ ಅಭಿವೃದ್ಧಿ ಇಲ್ಲ. ಒಂದು ರೋಡ್ ಇಲ್ಲ, ಇನ್ನೊಂದು ಲೈಟಿನ ವ್ಯವಸ್ಥೆ ಇಲ್ಲ. ರೋಡು ಬರುವಾಗ ನೋಡ್ತದೆ, ಎಲ್ಲರಿಗೂ ಪ್ರಾಮಾಣಿಕವಾಗಿ ಕಾಣ್ತದೆ. ಅಧಿಕಾರಿಗಳು ಬರಲಿ, ಜನಪ್ರತಿನಿಧಿಗಳು ಬರಲಿ, ಓಟ್ ಹಾಕುವಾಗ ಬರುವಾಗ ಅವರು ಯಾವುದೋ ರೀತಿಯಲ್ಲಿ ಬರ್ತಾರೆ, ಅವ್ರಿಗೆ ಅದು ಕಾಣ್ತಿಲ್ಲ. ಓಟ್ ಕೇಳುವಾಗ ಅವರು ರೋಡನ್ನು ಕಾಣೋದಿಲ್ಲ ಅವರಿಗೆ. ಬಾಕಿ ಏನಂತ ಹೇಳಿದ್ರೆ ಕಡೆಗೆ ನಿಮ್ಗೆ ಓಟ್ ಹಾಕ್ತೇವೆ, ಓಟ್ ಹಾಕಿದ ಮರುದಿವ್ಸವೇ ಆಶ್ವಾಸನೆ ಅಂದರೆ ಹೇಗಿರುತ್ತೆ ಅಂದರೆ, ಓಟ್ ಹಾಕಿದ ಮರುದಿವ್ಸ ನಿಮ್ಗೆ ರೋಡ್ ನಾವು ಎಣಿಸ್ಕೊಳ್ಬೇಕು. ಅದು ಓಟ್ ಮರುದಿವ್ಸ ನಮ್ಗೆ ರೋಡ್ ಸಿಗ್ತದೆ, ರೋಡ್ ಸರಿ ಆಗ್ತದೆ. ಒಂದು ಚರಂಡಿ ಇಲ್ಲ, ಒಂದು ಮೂಲ ಸೌಕರ್ಯ ಯಾವುದೇ ಒಂದು ಇದಿಲ್ಲ. ಇದರ ಬಗ್ಗೆ ಯಾರಿಗೆ ನಾವು ಯಾವ ಇಲಾಖೆಗೆ ಹೇಳಬೇಕು, ಯಾವ ಇಲಾಖೆಗೆ ಹೇಳಬೇಕು? ಜನಪ್ರತಿನಿಧಿಗೆ ಹೇಳಬೇಕಾ, ತಾಲೂಕ್ ಪಂಚಾಯತ್ನವ್ರಿಗೆ ಹೇಳಬೇಕಾ, ಜಿಲ್ಲಾ ಪಂಚಾಯತ್ನವ್ರಿಗೆ ಹೇಳಬೇಕಾ, ಅಥವಾ MLA ಹೇಳಬೇಕಾ, MP ಹೇಳ, ಯಾರು ನಮ್ಗೆ ಗೊತ್ತಾಗೋದಿಲ್ಲ.
ಬಿಜೂರು ಗ್ರಾಮ ಪಂಚಾಯತಿಯಿಂದ 3 ಕಿಲೋಮೀಟ್ರ್ ಅಷ್ಟೇ ಉಂಟು ಇಲ್ಲಿಗೆ ಕೋಟ್ಯಾಡಿ ರೋಡಿಗೆ. ಎಲ್ಲ ರೋಡುಗಳು ಆಗಿದೆ. ನಮ್ಮ ಕೋಟ್ಯಾಡಿಗೆ ಬರುವಂಥ ರೋಡಿಗೆ ಯಾವುದೇ ಫಂಡ್ ಹಾಕಲಿಲ್ಲ, ಗ್ರಾಮ ಪಂಚಾಯತು ಹಾಕಲಿಲ್ಲ, ಜಿಲ್ಲಾ ಪಂಚಾಯತು ಹಾಕಲಿಲ್ಲ, ತಾಲೂಕು ಪಂಚಾಯತು ಹಾಕಿಲ್ಲ. ಎಲ್ಲ ರೋಡ್ಗಳು ವ್ಯವಸ್ಥೆ ಆಗಿದೆ. ನಮ್ಮ ಈ ರೋಡಿಗೆ ಒಂದು ದಾರಿ ದೀಪ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಸಾಲಿಗೆ ಹೋಗೋ ಮಕ್ಕಳಿಗೆ ವಾಹನ ಸಹ ಬರುವುದಿಲ್ಲ ಇಲ್ಲಿಗೆ. ನಾವು ಕಳ್ಕೊಂಡು ಹೋಗಿ ಅಲ್ಲಿ ಪಂಚಾಯತಿ ಎದುರುಗಡೆ ಬಿಟ್ಟು ಈ ಕಳ್ಕೊಂಡು ಬರಬೇಕು. ಅವ್ರನ್ನ ಹೋಗಿ ಬ್ಯಾಗ್ ಹಾಕಿ ಎತ್ಕೊಂಡು ಹೋಗಿ ಕಳ್ಕೊಂಡು ಹೋಗಿ ಕಳ್ಕೊಂಡು ಬರಬೇಕು ಅವ್ರನ್ನ. ಒಂದು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ರಿಕ್ಷಾದವ್ರು ಬಂದರೆ ಅಲ್ಲೇ ಪಂಚಾಯತಿ ಹತ್ರ ಇಳ್ಸಿಕ್ಕೆ ಹೋಗ್ತಾರೆ. ಎಷ್ಟೇ ಹೇಳಿದ್ರು ಬರುವುದಿಲ್ಲ ಅವ್ರು. ನಮ್ಗೆ ನಿಮ್ಮ ರೋಡಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ ಅಂದೇಳಿ ದುಡ್ಡು ತಗೊಂತ್ರು ಅಲ್ಲೇ ಇಟ್ಟು ಹೋಗ್ತರು. ಈಗ ಡಿಲವರಿ ಹೋಗುವವರು ಇದ್ರು, ಪ್ರೆಗ್ನೆಂಟ್ಗಳೆಲ್ಲ, ಅವ್ರನ್ನೂ ನಾವು ಅಲ್ಲಿಗೆ ಕಳ್ಕೊಂಡು ಹೋಗಿ ಗಾಡಿಯಲ್ಲಿ ಹೋಗಬೇಕು. ಇಲ್ಲಿ ರೋಡ್ ಬರುವುದಿಲ್ಲ, ಅವರು ಗಾಡಿಯವ್ರು ಯಾರೂ ಬರುವುದಿಲ್ಲ. ಪಂಚಾಯತಿಯವರು ಅಂತೂ ಕೇಳಿದ್ರು ನಮ್ಮ ಹತ್ರ ಫಂಡಿಲ್ಲ ಫಂಡಿಲ್ಲ ಅಂತಾರೆ. ಫಂಡ್ ಬರುವುದು ಯಾವಾಗ? ಎಲ್ಲ ರೋಡಿಗೂ ಫಂಡ್ ಬರುತ್ತೆ, ನಮ್ಮ ಈ ರೋಡಿಗೆ ಫಂಡ್ ಬರುವುದಿಲ್ವಾ? ಮನೆ ಟ್ಯಾಕ್ಸಿಗೆ 2 ತಿಂಗಳು ಇದ್ದಾವಾಗಲೇ ವಸೂಲಿ ಬರ್ತಾರೆ. ಅಲ್ಲ, ಅಂಬಾಗ್ಲಲ್ಲಿ ಮನೆ ಟ್ಯಾಕ್ಸ್ ಕಟ್ಟಲಿಲ್ಲ ಅಂತೇಳಿ ಹೇಳ್ರಿ, ಈ ವರ್ಷ ಕಟ್ಟಲಿಲ್ಲ ಅಂತ ಹೇಳಿ ಹೇಳಿದ್ರೆ ಅಂಬಾಗ್ಲು ಪೇಟೆಯಲ್ಲಿ ಕೇಳ್ತಾರೆ. ನಾವೇನು ಎಷ್ಟು ವರ್ಷದಿಂದ ಮನೆ ಟ್ಯಾಕ್ಸ್ ಕಟ್ಟಲಿಲ್ಲ? ಮನೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಇಲ್ಲಿ ಕ್ವಾಟೆಡಿಯಲ್ಲಿ ಮನೆ ಉಂಟಂತ ಗೊತ್ತುಂಟು, ಇಲ್ಲಿ ರೋಡಿನ ವ್ಯವಸ್ಥೆ ಬೇಕಂತ ಗೊತ್ತಿಲ್ವಾ? MLA vote ಆಗುವ ಇಲೆಕ್ಷನ್ ಫೀಲ್ಡಿಗೆ ಬರುವಾಗ ಇಲ್ಲ ನಿಮ್ಮ ಇಂತಿಷ್ಟು ಅಮೌಂಟ್ ಉಂಟು, ನಿಮ್ಮ ಫಂಡ್ ಉಂಟು, ನೀತಿ ಸಂಹಿತೆ ಜಾರಿ ಇದೆ, ಅದು ಮುಗಿದ ತಕ್ಷಣವೇ ನಿಮ್ಮ ರೋಡಿನ ವ್ಯವಸ್ಥೆ ಮಾಡ್ತೀವಿ ಅಂತಾರೆ. ನೀತಿ ಸಂಹಿತೆ ಜಾರಿಯಾಗಿ ಇಲೆಕ್ಷನ್ ಆಗಿ ಮತ್ತೊಂದು ಇಲೆಕ್ಷನ್ ಬಂದರೂ ಯಾವ ಅಧಿಕಾರಿಗಳು ಇಲ್ಲ ಇಲ್ಲಿ. ಮತದಾನ ನಾವು ಅಂತೂ ಈ ವರ್ಷ ಹಾಕುವುದೇ ಇಲ್ಲ. ಅದು ಏನಾದರೂ ಸಹಿ, ಒಂದು ರೋಡ್ ಆಗಬೇಕು, ಇಲ್ಲ ನಾವು ಏನನ್ನು ನೋಡ್ತೀವಿ. MLAಗಳು ಸಹ ಇಲ್ಲಿ ಬರಲಿಲ್ಲ.
ನಂಬಿಕೆ ತಕ ಎಂತ ಮಾಡೋಕತ್ತ? ನಂಬಿಕೆ ತಕೊಂಡು ಎಂತ ಮಾಡೋಕತ್ತ? ಈಗಳ ಒಂದೆರಡು ವರ್ಷದಿಂದ
ಒಂದೆರಡು ವರ್ಷದಿಂದ ಮಾಡದ್ದಲ್ಲ.
ರೈತರ ಗೆದ್ದೆ ನೆಲಗಡ್ಲಿ ಗಿಡ ಒಣಿತೈತಿ.
ಗೆದ್ದೆ ನೆಲಗಂಟಿ ಸರ ಗಂಟಿ ಬತ್ತತ್ತ, ಅದನ್ನ ತಿಂದ್ಕೊ ಹಾರ್ ಹಾಲಿ. ನಮ್ಮ ರೋಡ್ ಬೇಕೇನೆ ಬೇಕಿಲ್ಲ.
ಅದನ್ನಕ್ಕೆ ಬರ್ಯಾರಿದ್ರ
ಎಂತ ಕೂತ್ಕೊಂಡಿತ್ತ? ನಾವು ಕಷ್ಟಪಟ್ಟು 3 ತಿಂಗಳು ಕಷ್ಟಪಟ್ಟು ಗೆದ್ದೆಗಿತ್ತ ಗಂಟಿ ತಿನ್ಕೊ ಹೋಗ್ತಾ ಇತ್ತಲ್ಲ, ಆರು ಇಲ್ಲಿ ಬಂದು ಕೂತ್ಕೊಂಡಿತ್ತು ಎಂತಕ್ಕೋಸ್ಕರ? ನಮ್ಮ ಅವ್ರು ನಮ್ ಕರೆಯೋರ್ಗು ರೈಟ್ಸ್ ಇಲ್ಲ ಅಂತ ಅವ್ರಿಗೆ.
ಪಂಚಾಯತ್ ಸದಸ್ಯರಿದ್ರೆ ಇಲ್ಲಿಯಾ
ನಮ್ಗೆ ಓಟ್ ಹಾಕೋಕ್ ರೈಟ್ಸ್ ಮಾತ್ರ ಇತ್ತು.
ಮಾತ್ರ ಇತ್ತ. ಈ ವರ್ಷ ಓಟೇ ಹಾಕುದಿಲ್ಲ. ಎಂತ ಮಾಡ್ತಾರ ಕಂಬ ಅವರಿಗೆ? MLA ಕರ್ಸೋ ರೈಟ್ಸ್ ಇಲ್ಲ ಮರ.
ಹಾ, ಅವ್ರು ಕರ್ಸೋ ರೈಟ್ಸ್ ಅವ್ರಿಗಿಲ್ಲ ಅಂತ.
ಗಂಟೆಲ್ಲ ತಿನ್ಕೋದು ಗೆದ್ಕೊಂಡೆಲ್ಲ ಹೋದ್ರೆ
ನಾವು ಕಷ್ಟಪಟ್ಟು ಕಷ್ಟಪಟ್ಟು ಮಾಡುತ್ತೊಂದು ಗಂಟೆ ತಿನ್ಕೊ ಹೊತ್ತ.
ಜನಪ್ರತಿನಿಧಿಗಳು ಜನರಿಂದ ಆಯ್ಕೆ ಒಂದು ಜನರಿಗೆ ಏನು ಎಂತ ಅನ್ನೋದು ಒಂದು ಸ್ಪಂದನೆ ಮಾಡಿ ಟೈಮ್ ಇಲ್ಲ.
ನಾವು ಶಾಲೆ ಕಟಪಟ ಖಾಲಿ ಹೊರ್ಸ್ಕೊಂಡು ಹೋತ ರೋಡ್ ಇದು. ನಾವು ಹಾತಾರು ರೋಡ್ ಹಂಗೆ ಇತ್ತು. ನಾವು ಶಾಲೆ ಹೋತ ರೋಡ್ ಸರ್ ಇದು. ಕಟಪಟ ಇಷ್ಟು ದೊಡ್ಡ ಕಲ್ಲು ಇತ್ತು, ಅದೆಲ್ಲ ಜಜ್ಜಿ ಜಜ್ಜಿ ಸ್ವಲ್ಪ ಚಿಕ್ಕದಾಯ್ತು.
ವ್ಯಾನಿ ದುಡ್ಡು ಕೊಟ್ಟು ನಮ್ಗೆ ವ್ಯಾನ್ ಇಲ್ಲರಿ ಬರ್ತಿಲ್ಲ.
ನಮ್ಗೆ 40 ವರ್ಷ ಆಯ್ತು.
ನಾವು ಎಲ್ಲರಿ ಕರ್ಕೊಂಡು ಹೋಗಿ ವ್ಯಾನಿ ಬಿಟ್ಟು ಬರ್ತೀವಿ.
ಆ ರೋಡ್ ಹಾಗೆ ಇತ್ತು. ಸಾಲಿ ಸಾಲಿ ಗಾಡಿ ಹೋಗೋರು ರೋಡ್ ಸರಿ ಇದ್ರಷ್ಟೇ ಗಾಡಿ ಬರುತ್ತೆ, ಈಗ ಗಾಡಿ ಬರುದಿಲ್ಲ. ಪಂಚಾಯತ್.
ಈ ರಸ್ತೆಯ ಸಮಸ್ಯೆಗಳಿಂದಾಗಿ ಹೈರಾಣವಾಗಿರುವ ಜನರ ಆಕ್ರೋಶಭರಿತ ಮಾತುಗಳು ಅಧಿಕಾರಿಗಳ, ಚುನಾಯಿತ ಪ್ರತಿನಿಧಿಗಳ ಕಿವಿಯನ್ನ ತಲುಪುವುದೇ ಎಂಬುದು ಜನಸಾಮಾನ್ಯರ ಮುಗ್ಧ ಪ್ರಶ್ನೆಯಾಗಿದೆ.